ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಜನಶಕ್ತಿ ಕಟ್ಟಡ ಕಾರ್ಮಿಕರ ಟ್ರೇಡ್ ಯೂನಿಯನ್ನ ರಾಜ್ಯಾಧ್ಯಕ್ಷರಾದ ಎಂ ನಾಗರಾಜ್, ಮಹಿಳಾ ರಾ ಅಧ್ಯಕ್ಷರಾದ ಮಂಜುಳಾ, ರಾಜ್ಯ ಉಪಾಧ್ಯಕ್ಷರಾದ ವಿಜಯ ನರಸಿಂಹ, ರಾಜ್ಯ ಖಜಾಂಚಿಯಾದ ಕೆಸಿ ವಿಷಕಂಠಗೌಡ ರವರ ನೇತೃತ್ವದಲ್ಲಿ ಹದಿನೇಳನೇ ಶಾಖೆಯನ್ನ ಉದ್ಘಾಟಿಸಿ ಬೆಂಗಳೂರು ದಕ್ಷಿಣ ಗ್ರಾಮಾಂತರ ನೂತನ ಅಧ್ಯಕ್ಷರಾಗಿ ಎಲ್ ಸಂತೋಷ್ ನಾಯಕ್ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀಮತಿ ರೇಖಾರವರಿಗೆ ಆದೇಶ ಪತ್ರ ನೀಡಿ ನೇಮಕ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬೆಂಗಳೂರು ದಕ್ಷಿಣ ಗ್ರಾಮಾಂತರ ಪದಾಧಿಕಾರಿಗಳು ಹಾಜರಿದ್ದರು.
ನಮಸ್ಕಾರ ಮಾಧ್ಯಮದವರಿಗೆ ಮೊದಲನೇದಾಗಿ ನಮಸ್ಕಾರ. ನಮ್ಮದು ನಾವು ಬಂದು ಈ ದಿನ ನಾವು ಸೌತ್ ಜಿಲ್ಲೆಯ ಆಫೀಸನ್ನು ಉದ್ಘಾಟಿಸುತ್ತಿದ್ದೇವೆ. ಕರ್ನಾಟಕ ಜನಶಕ್ತಿ ಕಟ್ಟಡ ಕಾರ್ಮಿಕ ಟ್ರೇಡ್ ಯೂನಿಯನ್ನ ರಾಜ್ಯಾಧ್ಯಕ್ಷನಾಗಿ ನಾನು ಒಂದೆರಡು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ನಮಗೆ ಇಲ್ಲಿರುವಂಥ ಉಪಾಧ್ಯಕ್ಷರು ಮತ್ತು ಆಮೇಲೆ ನಮ್ಮ ಮಹಿಳಾ ವಿಭಾಗದ ಅಧ್ಯಕ್ಷರು ಮಂಜುಳಾ ಎಸ್ ಅವರು ಮತ್ತು ಆಮೇಲೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಮತ್ತು ಇವರು ಬಂದ್ಬಿಟ್ಟು ಸಂತೋಷ್ ಸೌತ್ ಜಿಲ್ಲೆ ಅಧ್ಯಕ್ಷರಾಗಿ ಇವತ್ತು ನೇಮಕ ಆಯ್ಕೆ ಮಾಡ್ಕೊಂಡಿದ್ದೀವಿ. ಸೊ ನಮ್ದು ಏನಪ್ಪ ಅಂದರೆ ಉದ್ದೇಶ ಕರ್ನಾಟಕ ಜನಶಕ್ತಿ ಕಟ್ಟಡ ಕಾರ್ಮಿಕ ಟ್ರೇಡ್ ಯೂನಿಯನ್ನ ಮತ್ತು ಎಲ್ಲ ಜಿಲ್ಲೆಗಳಲ್ಲೂ ತಾಲೂಕುಗಳಲ್ಲೂ ಮತ್ತು ಆಮೇಲೆ ಪುರಸಭೆ, ನಗರಸಭೆ, ಹೋಬಳಿ ಪ್ರತಿಯೊಂದು ಕಡೆನೂ ಶಾಖೆಗಳನ್ನ ತೆರೀತಾ ಇದ್ದೇವೆ. ಮತ್ತು ಕಾರ್ಮಿಕರ ಏಳಿಗೆಗಾಗಿ ಕಾರ್ಮಿಕರಿಗೋಸ್ಕರ ಮೂಲೆ ಎಲ್ಲ ಎಲ್ಲ ಜಿಲ್ಲೆ ಕರ್ನಾಟಕ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಜಿಲ್ಲೆಗಳಲ್ಲೂ ಸಮೇತ ಒಂದು ಶಾಖೆಗಳನ್ನು ಉದ್ಘಾಟಿಸಿ ಮತ್ತು ಅವರಿಗೆ ಆದೇಶ ಪತ್ರ ಕೊಟ್ಟು ಬಟ್ ಅವರಿಗೆ ಒಂದು ನಮ್ಮ ಸಂಘಟನೆಯಿಂದ ಒಂದು ಬೋರ್ಡ್ ಕೊಟ್ಟು ಕಾರ್ಮಿಕರ ಏಳಿಗೆಗಾಗಿ ಮತ್ತು ಅಲ್ಲಲ್ಲಿ ಗುರುತಿಸಿ ಕಾರ್ಮಿಕರು ನೋಂದಣಿ ಮಾಡಿಕೊಳ್ಳಿ ಅಂತಂದೇಳಿ ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಸಮೇತ ನಾವು ಹೀಗೆ ಹೋರಾಟವನ್ನು ಮಾಡ್ತದೇವೆ ಮತ್ತು ಈ ಕೆಲಸನ ಮಾಡ್ತದ್ವಿ ಕಾರ್ಮಿಕರ ಏಳಿಗೆಗಾಗಿ.
ಸರ್, ಇದು ಎಷ್ಟನೇ ಕಚೇರಿ ಇದು ನಿಮ್ಮ?
ಸರ್, ಈಗ ನಮ್ಮದು ಇದು ಕರ್ನಾಟಕ ವ್ಯಾಪ್ತಿಯಲ್ಲಿ ಇಪ್ಪತ್ತನೇ ಕ ಹದಿನೇಳನೇ ಕಚೇರಿ ಸರ್. ಇದು ಕರ್ನಾಟಕ ವ್ಯಾಪ್ತಿಯಲ್ಲಿ ಹದಿನೇಳನೇ ಕಚೇರಿ. ನಾವೆಲ್ಲ ಈಗ ಜಿಲ್ಲಾ ಮತ್ತು ತಾಲೂಕು ಮತ್ತು ಹೋಬಳಿ, ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ, ವಾರ್ಡು ಇದರಲ್ಲಿ ಈ ಥರ ನಾವು ಬುಡ ಬುಡಮಟ್ಟದಿಂದ ನಾವು ಸಂಘಟನೆ ಕಟ್ತಾ ಇದ್ದೀವಿ ನಮ್ಮ ಸಂಘಟನೆಯಿಂದ.
ಸರ್, ಕಾರ್ಮಿಕರನ್ನ ಯಾವ ರೀತಿ ಐಡೆಂಟಿಫೈ ಮಾಡ್ತೀರಾ ಸರ್ ನೀವು?
ಸರ್, ನಾವು ಪ್ರತಿಯೊಬ್ಬರಿಗೂ ಸಮೇತ ಮೊದಲನೇದಾಗಿ ಅವ್ರನ್ನ ಕಾರ್ಮಿಕರಂತ ಗುರುತಿಸಿ, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಅಸಂಘಟಿತ ಕಾರ್ಮಿಕರಾಗಿರ್ಬೋದು, ಇವರೆಲ್ಲರನ್ನೂ ಪರ್ಸು ನಾವು ಫಸ್ಟ್ ನಮ್ಮ ಸಂಘಟನೆಯಲ್ಲಿ ಗುರುತಿಸಿ ಅವ್ರನ್ನ ನೋಂದಣಿ ಮಾಡ್ಕೊಡ್ತೀವಿ. ಅವ್ರನ್ನ ಒಂದು ಮೆಂಬರ್ಶಿಪ್ನ ಮಾಡ್ಕೊತೀವಿ. ಅವರಿಗೆ ಬರುವಂಥ ಸೌಲಭ್ಯಗಳನ್ನು, ಸರ್ಕಾರದಿಂದ ಬರುವಂಥ ಸೌಲಭ್ಯಗಳನ್ನ ಅವರ ಮನೆ ಬಾಗಿಲಿಗೆ ಕೊಡಿಸೋ ಥರ ವ್ಯವಸ್ಥೆಗಳನ್ನ ಈ ಕ ಸಂಘಟನೆ ಮಾಡ್ತಾಯಿದ್ದೀವಿ ಸರ್.
ಸರ್, ಏನೇನು ಸೌಲಭ್ಯ ಸಿಗುತ್ತೆ ಸರ್ ಇದು?
ಹಾಂ
ಏನೇನು ಸೌಲಭ್ಯ ಸಿಗ್ಬೋದು ಸರ್ ಕಾರ್ಮಿಕರು?
ಸರ್, ಅವರಿಗೆ ಫಸ್ಟು ಬಂದು ಫಲಾನುಭವಿಗಳಾಗಿ ಒಂದು ವರ್ಷ ಆರು ತಿಂಗಳು ಆದ ನಂತರ ಪ್ರತಿಯೊಂದೊಂದು ಸೇಫ್ಟಿ ಕಿಟ್ಟಿಂದ ಹಿಡಿದು ಕಿಟ್ಸ್, ಟೂಲ್ ಕಿಟ್ಸಿಂದ ಹಿಡಿದು ಪೇಂಟರ್ ಕಿಟ್ಸು ಮತ್ತು ಕಾರ್ಪೆಂಟರ್ ಕಿಟ್ಸು ಸ್ಟಾರ್ಟಿಂಗ್ ಇದು ಸಿಗುತ್ತದೆ. ಆಮೇಲೆ ಅವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗುತ್ತೆ, ಮತ್ತು ಆಮೇಲೆ ಅವ್ರ ಮದುವೆ ಸಹಾಯಧನ ಸಿಗುತ್ತೆ, ಮತ್ತು ಆಮೇಲೆ ಅವ್ರು ಏನಾರ ಅಪಘಾತದಿಂದ ಈಡಾಗಿ ಸತ್ತೋರೆ ಹೋದ್ರಪ್ಪ ಅಂದರೆ ಅವರಿಗೆ ಎಂಟು ಲಕ್ಷ, ಏಕೈಕ ಎಂಟು ಲಕ್ಷ ಸಿಗುತ್ತೆ. ಮತ್ತು ಆಮೇಲೆ ಅವರಿಗೆ ಉಳಿದಂಥ ಕೆಲವೊಂದು ಇನ್ನೂ ಆದಿನಗಳು ತುಂಬ ಇದ್ದಾವೆ. ಆ ಬರುವಂಥ ಎಲ್ಲ ಬೆನಿಫಿಟ್ಗಳನ್ನ ನಾವು ಕೊಡಿಸೋಕೆ ವ್ಯವಸ್ಥೆ ಮಾಡ್ತೇವೆ.
ಸರ್, ಈ ಭಾಗಕ್ಕೆ ನೂತನವಾಗಿ ಆಯ್ಕೆ ಮಾಡಿದ್ದೀರಾ, ಆದೇಶ ಪತ್ರವನ್ನು ಕೊಟ್ಟಿದ್ದೀರಾ, ಹೇಳಿ.
ಹಾಂ ಹಾಂ ಈ ಭಾಗಕ್ಕೆ ಇವಾಗ ಸೌತ್ ಜಿಲ್ಲೆಗೆ ನಮ್ಮ ಸಂತೋಷ್ ಮತ್ತು ಆಮೇಲೆ ಪ್ರಧಾನ ಕಾರ್ಯ ಬೆಂಗಳೂರು ದಕ್ಷಿಣ ಬೆಂಗಳೂರು ದಕ್ಷಿಣ ವಿಭಾಗಕ್ಕೆ ಸಂತೋಷ್ ಅಂತೇಳಿ ಅಧ್ಯಕ್ಷನಾಗಿ ನೇಮಕ ಮಾಡಿಕೊಂಡಿದ್ದೇವೆ. ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಮತ್ತು ಬೆಂಗಳೂರು ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಪ್ರತಿ ಒಂದು ಕ್ಷೇತ್ರದಲ್ಲೂ ಸಹ ಮಾತ್ರ ನಾವು ಪದಾಧಿಕಾರಿಗಳನ್ನ ನೇಮಕ ಮಾಡ್ಕೊತಾ ಇದ್ದೀವಿ.
ಮಂಜುಳಾ ಅಂತ ರಾಜ್ಯ ಮಹಿಳಾ ಅಧ್ಯಕ್ಷರಾಗಿದ್ದೇನೆ. ಸೊ ಇಲ್ಲಿ ಬಂದಿರೋ ಎಲ್ಲರಿಗೂ ಫಸ್ಟ್ ನಾನು ಅಭಿನಂದನೆ ಹೇಳ್ತೀನಿ. ಮತ್ತೆ ಇಲ್ಲಿ ಇವಾಗ ಆ, ಸಂತೋಷ್ ಸರ್ ಅವ್ರಿಗೂ ಅಭಿನಂದನೆ ಹೇಳ್ತೀನಿ, ಮತ್ತೆ ರೇಖಾ ಅವ್ರಿಗೂ ಅಭಿನಂದನೆ ಹೇಳ್ತೀನಿ. ಸೊ ಇದು ಬಂದು ಕಟ್ಟಡ ಕಾರ್ಮಿಕರಂದ್ರೆ ಬಡವ್ರಿಗೆ, ಆ, ಕಾರ್ಮಿಕರನ್ನೇ ಗುರುತಿಸಿ ಅವ್ರಿಗೆ ಸಿಗಂತ ಸೌಲಭ್ಯಗಳನ್ನ ಒದಗಿಸ್ಕೊಳ್ಳೋದೇ ನಮ್ಮ ಕೆಲಸ ಆಗಿರುತ್ತೆ ಸರ್. ಸೊ ಅವರೊಂದು ಇವಾಗ ಎಷ್ಟೋ ಜನಕ್ಕೆ ಏನಂತಂದ್ರೆ ಕಾರ್ಡ್ ಮಾಡ್ಸಿರ್ತಾರೆ, ಬಟ್ ಅದ್ರಲ್ಲಿ ಏನು ಬೆನಿಫಿಟ್ ಅವ್ರಿಗೆ ಗೊತ್ತಿರಲ್ಲ. ಸೊ ಸುಮಾರು ಜನಕ್ಕೆ ಎಲ್ಲ ಕಾರ್ಡ್ ಮಾಡ್ಸಿರ್ತಾರೆ, ಸೈಬರ್ ಅವ್ರು ಮಾಡ್ಸಿರ್ತಾರೆ, ಬಟ್ ಅವ್ರಿಗೆ ಬೆನಿಫಿಟ್ ಗೊತ್ತಿರಲ್ಲ. ನಮ್ಮ ಒಂದು ಸಂಸ್ಥೆಯಲ್ಲಿ ಅವ್ರಿಗೆ ಕಾರ್ಡ್ ಮಾಡಿಸಿ ಕೊಟ್ಟು ಮತ್ತೆ ಅವ್ರನ್ನ ಒಂದು ಮೆಂಬರ್ಶಿಪ್ ಮಾಡ್ಕೊಂಡು ಏನು ಅವ್ರನ್ನ ಫಾಲೋ ಅಪ್, ಇವಾಗ ಅವ್ರ ಮನೇಲಿ ಆ ಇವಾಗ ಪ್ರೆಗ್ನೆಂಟ್ ಆಗಿರ್ಬೋದು, ಇವಾಗ ನಾವು ಕಾರ್ಡ್ ಮಾಡಿಸ್ಬೇಕಾದ್ರೆ ಅವ್ರದ್ದೆಲ್ಲ ಡೀಟೇಲ್ಸ್ ತಗೊಂತೀವಿ. ಮಕ್ಳಿದ್ರೆ ಸ್ಕಾಲರ್ಶಿಪ್, ಇವಾಗ ಇಲ್ಲ ಅಂತಂದ್ರೆ ಪ್ರೆಗ್ನೆಂಟ್ ಆಗಿದ್ರೆ ಅವ್ರಿಗೆ ಅಮೌಂಟ್ ಸಿಗುತ್ತೆ, ಡೆಲಿವರಿ ಆದ್ರೆ ಅಮೌಂಟ್. ಸೊ ಅದೆಲ್ಲ ಏನಂದ್ರೆ ಅದೆಲ್ಲ ಬಂದು ನಮ್ಮ ಜವಾಬ್ದಾರಿ ಇರುತ್ತೆ. ಓಕೆ, ಸೊ ನಮ್ಮ ಜವಾಬ್ದಾರಿ, ನಾವು ಅವ್ರಿಗೆ ಕಾಲ್ ಮಾಡಿ ಈ ತರ ಒಂದು ಸ್ಕೀಮ್ ಬಂದಿದೆ ತಗೊಳ್ಳಿ ಅಂತ ಹೇಳ್ತೀವಿ. ಎಷ್ಟೋ ಜನ ಬೆನಿಫಿಟ್ ಇಲ್ದಿರ ಇದ್ ಮಾಡ್ತಾ ಇದ್ದಾರೆ, ಕಷ್ಟ ಪಡ್ತಾ ಇದ್ದಾರೆ. ಸೊ ಅಂತವ್ರನ್ನ ಗುರುತಿಸಿ, ಸೊ ಇಲ್ಲಿನೂ ಅಷ್ಟೇನೆ ಸಂತೋಷ್ ಸರ್ಗೆ ಹೇಳೋದು, ಇಲ್ಲಿನ ಜನಗಳಿಗೆ ಕಟ್ಟಡ ಕಾರ್ಮಿಕರಿಗಾಗಿರ್ಬೋದು, ಅಸಂಘಟಿತ ಇವಾಗ ಕಾರ್ ಡ್ರೈವರ್ ಆಗಿರ್ಬೋದು, ಆಟೋ ಡ್ರೈವರ್ಗಾಗಿರ್ಬೋದು, ಬರುವಂತ ಫೆಸಿಲಿಟಿನ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟು, ಸೊ ಅವರೊಂದು ಅವ್ರಿಗೆ ಒಂದು ಫೆಸಿಲಿಟಿನ ಅವ್ರಿಗೆ ಒದಗಿಸ್ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನಮಸ್ಕಾರ ಎಲ್ಲರಿಗೂ ಕೂಡ. ನನ್ನ ಹೆಸರು ವಿಜಯ ನರಸಿಂಹ ಅಂತೇಳಿ, ರಾಜ್ಯ ಉಪಾಧ್ಯಕ್ಷರಾಗಿ ಕರ್ನಾಟಕ ಜನಶಕ್ತಿ ಕಟ್ಟಡ ಕಾರ್ಮಿಕ ಟ್ರೇಡ್ ಯೂನಿಯನ್ನ. ಈ ಸಂಘಟನೆಯಲ್ಲಿ ಕೆಲಸ ಮಾಡೋದು ತುಂಬ ಆಸಕ್ತಿ ಇದೆ. ಹಾಗಾಗಿ ನಮ್ಮ ಸಂಘಟನೆ ಉದ್ದೇಶ ಏನಂತಂದ್ರೆ, ಮೊದಲನೇದಾಗಿ ಕಾರ್ಮಿಕರ ಹಕ್ಕು ರಕ್ಷಣೆ ಮಾಡ್ತಕ್ಕಂಥದ್ದು. ಕಾರ್ಮಿಕರಿಗೆ ಇರ್ತಕ್ಕಂಥ ಹಕ್ಕುಗಳೇನಿದೆ ಅದನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಕಾರ್ಮಿಕರನ್ನ ಗುರುತಿಸಿ ಅವ್ರಿಗೆ ಸರ್- ಸರ್ಕಾರದಿಂದ ಬರತಕ್ಕಂಥ ಪ್ರತಿಯೊಂದು ಸೌಲಭ್ಯ ಕೂಡ ಅವರಿಗೆ ಸಿಗುತ್ತ ಸಿಗ ಸಿಗೋದಕ್ಕೆ ಏನೆಲ್ಲ ಬೇಕು ಆ ಕೆಲಸ ಕಾರ್ಯಗಳನ್ನ ನಮ್ಮ ಸಂಘಟನೆ ಮುಖಾಂತರವಾಗಿ ನಾವಿವತ್ತು ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ಹಾಗಾಗಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಆ, ಶಾಖೆಗಳನ್ನ ಓಪನ್ ಮಾಡ್ತಾ ಇದ್ದೀವಿ. ನಮ್ಮ ಸಂಘಟನೆ ಇರೋದೇ ಕಾರ್ಮಿಕರ ರಕ್ಷಣೆಗೋಸ್ಕರಗಾಗಿ. ಹಾಗಾಗಿ ನಾನು ಹೇಳೋದೇನಂತಂದ್ರೆ, ಜಿಲ್ಲೆಯಲ್ಲಿ ಬರ್ತಕ್ಕಂಥ ಪ್ರತಿ ಪದಾಧಿಕಾರಿ ಯಾರಿದ್ದಾರೆ ಅವರೆಲ್ಲರೂ ಕೂಡ ಕಾರ್ಮಿಕರನ್ನ ಗುರುತಿಸಿ ಅವರಿಗೆ ಸಿಗತಕ್ಕಂಥ ಸೌಲಭ್ಯಗಳನ್ನ ಪ್ರತಿಯೊಬ್ಬರಿಗೂ ಕೂಡ ಕೊಡಿಸೋದಕ್ಕೆ ನಾವು ಶ್ರಮ ಪಡ್ತಾ ಇದ್ದೀವಿ.
ಅದಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಾಗರಾಜ್ ಸರ್ ಮತ್ತೆ ಕಾರ್ಯಾಧ್ಯಕ್ಷರಾದಂಥ ಸರ್ ಮತ್ತೆ ಮಹಿಳಾ ಅಧ್ಯಕ್ಷ ಮೇಡಮ್ ಅವರಿಗೆ ನನ್ನ ಹೃತ್ಪೂರ್ವಕವಾದಂಥ ಆ, ನಮಸ್ಕಾರಗಳು. ಆ, ಇವತ್ತು ನನ್ನ ಒಂದು ಆ, ಕಟ್ಟಡ ಕಾರ್ಮಿಕ ಇದು- ಕಟ್ಟಡ ಕಾರ್ಮಿಕ ಇಲಾಖೆಯಿಂದ ಆ, ಕಟ್ಟಡ ಯು- ಸಂಘಟನಾ ಒಂದು ಯೂನಿಯನ್ ಇಂದ ನನ್ನ ಒಂದು ಆ, ಕೆಲಸವನ್ನು ನೋಡಿ ನನ್ನನ್ನು ಗುರುತಿಸಿ ರಾಜ್ಯಾಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಮಹಿಳಾ ಅಧ್ಯಕ್ಷರು ಅವರು ನನಗೆ ಒಂದು ಸ್ಥಾನವನ್ನು ಅಧ್ಯಕ್ಷತೆ ಸ್ಥಾನ ಬೆಂಗಳೂರು ಆ, ಗ- ಗ- ದಕ್ಷಿಣ ಗ್ರಾಮಾಂತರ ಜಿಲ್ಲೆಯ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಈ ಅಧ್ಯಕ್ಷ ಸ್ಥಾನವನ್ನು ನಾನು ಬಹಳ ಸಂಪೂರ್ಣವಾಗಿ ನಿಭಾಯಿಸ್ತೀನಿ ಅನ್ನೋ ನಿಭಾಯಿಸ್ತೀನಿ ಅಂತಕ್ಕಂಥದ್ದನ್ನು ಅವರಿಗೆ ನಾನು ಭರವಸೆಯನ್ನು ಕೊಡ್ತೇವೆ ಆ, ಕೊಡ್ತೇನೆ. ಮತ್ತು ಇಲ್ಲಿ ಇರುವಂತಹ ನನ್ನ ಆ, ಆ, ಗ್ರಾಮಾಂತರ ಕ್ಷೇತ್ರದಲ್ಲಿ ಬರ್ತಕ್ಕಂತಹ, ಇದರಲ್ಲಿ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಎಲ್ಲ ಆ, ಆ, ಕಾರ್ಮಿಕರಿಗೆ ಗುರುತಿಸಿ ಅವರಿಗೆ ಏನು ಈ ಆ, ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಮಹಿಳಾ ಅಧ್ಯಕ್ಷರವರ ಮೆರುಗೆಯಲ್ಲಿ ಅವರ ಒಂದು ಮಾಹಿತಿಯನ್ನು ಪಡ್ಕೊ ತಿಳ್ಕೊಂಡು ನಾನು ಕಶ ಆ, ಕಾರ್ಮಿಕರಿಗೆ ಏನು ಅವಕಾಶಗಳು ಏನು ಸಿಗತ್ತೋ ಅದನ್ನು ನೇರವಾಗಿ ಒದಗಿಸ್ಕೊಡ್ತೀನಿ ಅಂತಕ್ಕಂಥ ಮಾತನ್ನು ನಾನು ಭರವಸೆಯನ್ನು ಕೊಡ್ತಾ ಇದ್ದೀನಿ.